ಬೆನ್ನು ನೋವು, ಸೊಂಟ ನೋವೆಲ್ಲ ಇದ್ದರೆ ಅವುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ದಾಸವಾಳ ಎಲೆಯನ್ನು ಈ ರೀತಿ ಬಳಸಬಹುದು. ಇವತ್ತು ನಾನು ಅದರಿಂದ ಮಾಡುವಂತಹ ಒಂದು Healthy Recipe ಹಾಗೆಯೇ ಅದರಿಂದ ಏನೇನು ಪ್ರಯೋಜನಗಳು ಸಿಗ್ತವೆ ನಮಗೆ ಆರೋಗ್ಯಕ್ಕೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಫಸ್ಟಿಗೆ ಇದಕ್ಕೆ ನಾನು ಈ ಚಿಕ್ಕ ಲೋಟದಲ್ಲಿ 3.5 ಲೋಟ ಆಗುವಷ್ಟು ದೋಸೆ ಅಕ್ಕಿ, ಹಾಗೆಯೇ ಅರ್ಧ ಲೋಟ ಆಗುವಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಯನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಒಂದು 2ರಿಂದ 3 ಗಂಟೆ ನೆಂದರೆ ಕೂಡ ಸಾಕಾಗುತ್ತೆ. ಸರಿಯಾಗಿ ಇದು ನೆಂದ ಮೇಲೆ ಇದನ್ನು ನಾವು ರುಬ್ಕೊಳ್ಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಒಂದು ಮುಷ್ಟಿ ಆಗುವಷ್ಟು ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ನಾನು ಪೇಪರ್ ಅವಲಕ್ಕಿ ಹಾಕ್ಕೊಂಡಿರೋದು. ಹಾಗೆಯೇ ಒಂದು ಮುಷ್ಟಿ ಆಗುವಷ್ಟು ದಾಸವಾಳ ಎಲೆಯನ್ನು ಹಾಕ್ಕೊಳ್ಬೇಕು. ನಮಗೆ ತುಂಬ ಚಿಗುರೆಲೆ ಕೂಡ ಬೇಕಾಗಲ್ಲ, ತುಂಬ ಬೆಳೆದಿರೋದು ಕೂಡ ಬೇಕಾಗಲ್ಲ, ಮೀಡಿಯಮಲ್ಲಿ ಇರುವಂತಹ ಎಲೆ ಇದ್ದರೆ ತುಂಬ ಒಳ್ಳೆಯದು. ಇದಿಷ್ಟನ್ನು ನುಣ್ಣಗೆ ರುಬ್ಕೊಳ್ಬೇಕು ದೋಸೆ ಹಿಟ್ಟಿನ ಹದಕ್ಕೆ. ರಾತ್ರಿ ಈ ಥರ ರುಬ್ಬಿ ಇಟ್ಕೊಳ್ಬೇಕು. ಇದರಿಂದ ನಾವು ಸ್ವೀಟ್ ಅಂದರೆ ಬೆಲ್ಲ ಹಾಕಿ ಕೂಡ ಸಿಹಿ ದೋಸೆಯನ್ನು ಮಾಡ್ಬೋದು, ಅಥವಾ ಬೆಲ್ಲ ಹಾಕದೆ ಹಾಗೆ ಕೂಡ ಮಾಡಬಹುದು. ನಾನು ಒಂದು ಸ್ವಲ್ಪಕ್ಕೆ ಬೆಲ್ಲ ಹಾಕಿ ಮಾಡ್ತಾ ಇದ್ದೀನಿ. ಇದನ್ನು ರಾತ್ರಿ ಹೀಗೆ ಬಿಡಬೇಕು ಹುದುಗು ಬರೋದಕ್ಕೆ. ಬೆಳಿಗ್ಗೆ ಎದ್ದು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಹದ ನೋಡಿಕೊಂಡು ಬೇಕಂದರೆ ಹಾಕ್ಕೊಳ್ಬಹುದು. ದೋಸೆ ಕಾವಲಿ ಚೆನ್ನಾಗಿ ಕಾದ್ಮೇಲೆ ನಾವು ಈ ದೋಸೆಯನ್ನು ಮಾಡ್ಕೊಳ್ಬಹುದು. ಸಿಹಿ ದೋಸೆಗಾದರೆ ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ ಹಾಕಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಎರಡು ಕಡೆ ನೀಟಾಗಿ ಬೇಯಿಸ್ಕೊಳ್ಬಹುದು. ನಾರ್ಮಲ್ ಆಗಿ ಎಲ್ಲ ದೋಸೆ ಯಾವ ಥರ ಮಾಡ್ತೀವಿ ಅದೇ ಥರ ಮಾಡ್ಕೊಳ್ಬಹುದು. ಇದನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಎಲ್ಲ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಇದು ತುಂಬಾ ಸಹಾಯ ಆಗುತ್ತೆ. ಈ ದಾಸವಾಳ ಎಲೆಯಲ್ಲಿ ವಿಟಮಿನ್ ಸಿ ನಮಗೆ ಹೇರಳವಾಗಿ ಸಿಗುತ್ತೆ. ಯಾರಿಗೆ ಅಧಿಕ ರಕ್ತದೊತ್ತಡ ಸಮಸ್ಯೆ ಇರುತ್ತೆ ಅಂಥವರಿಗೆ ತುಂಬಾನೇ ಒಳ್ಳೆಯದು. ಹೈ BP ಸಮಸ್ಯೆಯನ್ನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ. ಇನ್ನು ನಮ್ಮ ಲಿವರ್ನ ಆರೋಗ್ಯಕ್ಕೆ ಕೂಡ ಅಷ್ಟೇ ಒಳ್ಳೆಯದಿದು. ಲಿವರ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ನಾವು ದಾಸವಾಳ ಎಲೆಯನ್ನು ಯಾವಾಗ ಸಿಗುತ್ತೆ ಆವಾಗ ಅಟ್ಲೀಸ್ಟ್ ಬಳಸಬಹುದು. ಹಾಗೆಯೇ ಜೀರ್ಣದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಅಜೀರ್ಣ ಆಗಿದ್ರೆ ಅದಕ್ಕೆ ಕೂಡ ತುಂಬಾನೇ ಒಳ್ಳೆಯದು ಅಂತಲೇ ಹೇಳಬಹುದು. ಇನ್ನು ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೂ ಕೂಡ ತುಂಬಾ ಒಳ್ಳೆಯದು ದಾಸವಾಳ ಎಲೆ. ನಾವು ಯಾವಾಗ ಸಿಗುತ್ತೆ ಆವಾಗ ಅಟ್ಲೀಸ್ಟ್ ಈ ಥರ ಮಾಡಿ ಬಳಸೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ತುಂಬಾ ಸಹಾಯ ಆಗುತ್ತೆ. ಇನ್ನೊಂದು ತುಂಬಾ ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದರೆ, ದಾಸವಾಳ ಎಲೆ ನಮ್ಮ ದೇಹಕ್ಕೆ ತುಂಬಾ ತಂಪು ಅಲ್ವಾ. ಕೆಲವೊಂದು ಸರಿ ತುಂಬ ಉಷ್ಣದಿಂದಾಗಿ ಬೆನ್ನು ನೋವೆಲ್ಲ ಶುರು ಆಗುತ್ತಲ್ಲ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬಾ ಒಳ್ಳೆಯದಿದು. ಬೆನ್ನು ನೋವು, ಸೊಂಟ ನೋವೆಲ್ಲ ಇದ್ದರೆ ಅವುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ದಾಸವಾಳ ಎಲೆಯನ್ನು ಈ ರೀತಿ ಬಳಸಬಹುದು. ಇನ್ನು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬಾ ಒಳ್ಳೆಯದು. ಬೇಸಿಗೆಯಲ್ಲಂತೂ ಸುಡು ಬಿಸಿಲಿಂದಾಗಿ ದೇಹದ ಉಷ್ಣತೆ ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ. ದೇಹವನ್ನು ತಂಪು ಮಾಡ್ಕೊಳ್ಳೋದಕ್ಕೆ ಕೂಡ ನಾವಿದನ್ನು ಬಳಸಬಹುದು. ಇನ್ನು ಕೂದಲಿನ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದಿದು. ಇದನ್ನು ಪೇಸ್ಟ್ ಥರ ಮಾಡಿ ಕೂಡ ಹಚ್ತಾರೆ, ಆದರೆ ನಾವು ಈ ರೀತಿ ಸೇವನೆ ಮಾಡೋದ್ರಿಂದ ಕೂಡ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
Thank you.